ಸಂಗೀತಕ್ಕೆ ಹೆಚ್ಚು ಪಾವಿತ್ರ್ಯತೆ ತಂದುಕೊಟ್ಟವರು ಪಂಚಾಕ್ಷರಿ ಗವಾಯಿಗಳು. ಅವರ ಸಾಧನೆಯಿಂದ ಪ್ರೇರೇಪಿತರಾದ ಅನೇಕ ಜನರು ನಾಡಿನ ಆದರ್ಶ ಸಂಗೀತಗಾರರಾಗಿದ್ದಾರೆ ಎಂದು ಬೆಕ್ಕಿನ ಕಲ್ಮಠದ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮೀಜಿ ಹೇಳಿದರು.
ಹಳೇ ದೇವರು ಮಹಾಪುರುಷರ ಕಥೆನ ಕೇಳಿದರೆ ಅದು ಅವ್ರಿಗೆ ಮಾತ್ರ ಸಾಧ್ಯ ಅಂತೇಳಿ ಅವ್ರದ್ದೊಂದು ಫೋಟೋ ಮಾಡಿ, ಅವ್ರ ಮೂರ್ತಿ ಮಾಡಿ, ಪೂಜೆ ಮಾಡಿ ನಾವು ಅವ್ರವರೇ ನಾವು ನಾವೇ ಆಗಿರ್ತೀವಿ. ಆದರೆ ನಮ್ಮ ನಡುವೆ ಮಹತ್ತತೆಯನ್ನು ನಾವಿವತ್ತು ತಿಳ್ಕೋಬೇಕಾದ ಅಗತ್ಯತೆ ಇದೆ.
ಕೃಷಿನಗರದ ರೋಟರಿ ರಿವರ್ ಸೈಡ್ ಸಭಾಂಗಣದಲ್ಲಿ ಬೆಕ್ಕಿನ ಕಲ್ಮಠದ ಶ್ರೀ ಮುರುಘರಾಜೇಂದ್ರ ಮಹಾಸಂಸ್ಥಾನ ಮಠ ಟ್ರಸ್ಟ್ನ ಗುರುವ ಬಸವ ಅಧ್ಯಯನ ಪೀಠದಿಂದ ಶಿವಗಂಗಾ ಯೋಗ ಕೇಂದ್ರ ಕೃಷಿನಗರ ಶಾಖೆ ಮತ್ತು ರೋಟರಿ ರಿವರ್ ಸೈಡ್ ಸಹಯೋಗದಲ್ಲಿ ಆಯೋಜಿಸಿದ್ದ ಶ್ರಾವಣ ಚಿಂತನ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿ ಶ್ರಾವಣ ಚಿಂತನದಿಂದ ಮನೆ ಮನಗಳು ಬೆಳಗುತ್ತವೆ, ಆಧ್ಯಾತ್ಮಿಕ, ಧಾರ್ಮಿಕ ಹಾಗೂ ಒಳ್ಳೆಯ ವಿಚಾರಗಳು ಅರಿವು ಮೂಡುತ್ತವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಡಾಕ್ಟರ್ ಎಂ ಬಸವರಾಜಪ್ಪ ಮಾತನಾಡಿ ಪಂಚಾಕ್ಷರಿ ಗವಾಯಿಗಳ ಸಾಧನೆ, ಬದುಕು ಬರಹ ಕುರಿತು ಮಾತನಾಡಿದರು. ಸೇನೆಯಲ್ಲಿ ಯೋಧನಾಗಿ ಸೇವೆ ಸಲ್ಲಿಸಿದ ಭಾವೇಶ್ ಅವರು ಸೇನೆಯ ಅನುಭವಗಳ ಕುರಿತು ಜೀವನ್ಮರಣ ಹೋರಾಟ, ರೋಮಾಂಚನ ಅನುಭವಗಳನ್ನು ಹಂಚಿಕೊಂಡರು. ರೋಟರಿ ಕ್ಲಬ್ ರಿವರ್ಸೈಡ್ ಅಧ್ಯಕ್ಷ ಎಂಆರ್ ಬಸವರಾಜ್ ಮಾತನಾಡಿ ಗುರುಗಳು ನಡೆಸುವ ಶ್ರಾವಣ ಚಿಂತನದಂತಹ ಕಾರ್ಯಕ್ರಮಗಳು ಧಾರ್ಮಿಕ ಅರಿವಿನ ಜೊತೆ ಹೊಸ ವಿಷಯಗಳು ತಿಳುವಳಿಕೆ ಮೂಡಿಸುತ್ತದೆ ಎಂದರು.
ಜಗತ್ತನ್ನೇ ಕಂಡಿಲ್ಲ. ಆದರೂ ಇವತ್ತು ಕುರುಡರಿಗೆ, ಅನಾಥರಿಗೆ, ಅಂಗವಿಕಲರಿಗೆ, ಇವರಿಗೆಲ್ಲರಿಗೂ ಕಣ್ಣಾದ್ರಲ್ಲ ಅವರು, ತನಗೇನು ಕಣ್ಣಿಲ್ಲ, ಆದರೆ ಎಲ್ಲರಿಗೂ ಕಣ್ಣು ಕೊಟ್ಟರು. ಎಷ್ಟು ಜನರು ಅವ್ರ ಸಂಗೀತ ಅಂದರೆ ಆ ದಿನಗಳಲ್ಲಿ ಆ ಸಂಗೀತವನ್ನು ಉತ್ತಮರು ಹಾಡ್ಲಿಕ್ಕೂ ಕೂಡ ಹಿಂದೆ ನೋಡೋರು. ಯಾಕೆಂದ್ರೆ ಸಂಗೀತ ಅನ್ನೋದು ಕೆಲವೇ ಜನರ ಕಲೆ ಅಂತ, ಅದು ಸಮಾಜದಲ್ಲಿ ನಿಕೃಷ್ಟವಾದಂಥ ಜನರ ಮಾಡುವಂಥ ಕಲೆ. ಹಾಗಾಗಿ ಯಾರೂ ಸಂಗೀತ ಕಲಿತಿರ್ಲಿಲ್ಲ. ಅಂಥ ದಿನಮಾನಗಳಲ್ಲಿ ಪಂಚಾಕ್ಷರಿ ಗವಾಯಿಗಳವರು ಸಂಗೀತಕ್ಕೆ ಪಾವಿತ್ರತೆಯನ್ನು ತಂದುಕೊಟ್ರು. ಪಾವಿತ್ರತೆ, ಎಲ್ಲರೂ ಕಲಿಬೇಕು, ಸಂಗೀತಕ್ಕೆ ಎಲ್ಲರಿಗೂ ಅವಕಾಶ ಇದೆ, ಎಲ್ಲರೂ ಕಲಿಬೇಕು ಅನ್ನುವಂಥದ್ದನ್ನು ತಂದುಕೊಟ್ರು. ಆಮೇಲೆ ಅವ್ರು ಕಟ್ಟಿದಂಥ, ಅವ್ರು ಪಟ್ಟ ಶ್ರಮ ನಿಜಕ್ಕೂ ಅವ್ರು ಹೇಳ್ತಿದ್ರು. ಪಂಚಾಕ್ಷರಿ ಗವಾಯಿಗಳನ್ನು ತಯಾರು ಮಾಡಿದವರು ಹಾನಗಲ್ ಕುಮಾರಸ್ವಾಮಿಗಳವರು. ಅವರು ಉಲ್ಲೇಖ ಮಾಡಿದ್ದಾರೆ. ಕುಮಾರಸ್ವಾಮಿಗಳವರ ವ್ಯಕ್ತಿತ್ವ.
ಊರ ಹೊರಗೆ ಒಂದು ಮಠ ಕಟ್ಸ್ಯಾನವ್ವ, ಒಂಬತ್ತು ಬಾಗಿಲ ಹಚ್ಚಾನವ್ವ.